ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ ಇವತ್ತು ರಾಮಾಚಾರಿ ಸೀರಿಯಲ್ ಸ್ಟೋರಿನ ನೋಡ್ಕೊಬರೋಣ. ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಸ್ಟೋರಿ ನಿಮ್ಮೆಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡ್ತೀರಾ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮಾಡಿದ್ರಿ ಅಂತ ಅನಿಸುತ್ತೆ ಅಲ್ಲ? ಬನ್ನಿ, ಚಾರು ಮತ್ತು ರಾಮಾಚಾರಿ ಕಿಟ್ಟಿಯಾಗಿ ಅವ್ರ ಮನೆಗೆ ಮನೆಯ ಮನೆಗೆ ಬಂದಿರ್ತಾನೆ. ಅವ್ರ ಬೆನ್ನೆಲುಬಾಗಿ ನಿಂತ್ಕೋಬೇಕು, ನಿಂತಿರ್ತೀನಿ ಅಂತ ಹೇಳಿಬಿಟ್ಟು ಚಾರುನ ಮನೆಗೆ ಕರ್ಕೊಂಡು ಬಂದಿರ್ತಾನೆ. ಆಗ ಜೆ ಕೆ ಅವ್ರ ಮಾತನ್ನೆಲ್ಲ ಕೇಳ್ಕೊಂಡು ಅಯ್ಯೋ ಅಂತ ಹೇಳಿಬಿಟ್ಟು ಅಲ್ಲಿ ಒಂದು ಎಣ್ಣೆ ಬಾಟಲ್ ಇರುತ್ತೆ, ಅದನ್ನು ಕುಟ್ಕೊಂಡು ಆಚೆ ಹೋಗ್ತಾನೆ. ಏ ಜೆ ಕೆ, ಯಾಕೆ ಏನಾಯಿತು ಅಂತ ಹೇಳ್ತಾನೆ. ಹೋಗು ಚರಣ್, ಹೋಗ್ಬಿಟ್ಟು ಏನಾಯಿತು ಅಂತ ಹೋಗಿ ನೋಡು ಅಂತ ಹೇಳ್ತಾನೆ. ಯಾಕೆ ಕಾಡ್ತಿದ್ಯಾ, ಯಾಕೆ ಕುಡಿತಿದ್ಯಾ? ಹೌದು, ನನಗೆ ತಲೆ ಕೆಟ್ಟಿದೆ, ಇರೋ ಸತ್ಯನ ಹೇಳಿದರೆ ಯಾರು ಕೂಡ ನಂಬ್ತಾನೆ ಇಲ್ಲ. ಯಾಕೆ ಹೇಳ್ತೀಯ, ಏನು ಸತ್ಯ ಏನು ಹೇಳು, ಹೇಳ್ಬೇಕಾದನ್ನ ಹೇಳೋರ ಹತ್ರ ಹೇಳಿದ್ರೆ ಸರಿಯಾಗುತ್ತೆ, ಏನು ಹೇಳು ಅಂತ ಹೇಳ್ತಾರೆ. ಹೌದಲ್ವಾ, ಹೇಳ್ಬೇಕಾದ ಸತ್ಯನ ಹೇಳೋರ ಹತ್ರನೇ ಹೇಳ್ಬಿಡ್ತೇನೆ ನಾನು ಅಂತ ಹೇಳ್ಬಿಟ್ಟು ಹಾಗೆ ಸಕ್ಸೇನನ ಚುಚ್ಚುಚ್ ಅಂತ ಹೇಳ್ಬಿಟ್ಟು ಹಾಗೆ ಹೋಗ್ತಾನೆ. ಏನು ಅಂತ ಕೇಳಿದಾಗ ನನ್ನನ್ನು ಕರಿತಿದ್ಯಾ ಅಂತ ಕೇಳ್ತಾನೆ. ಹಾಂ, ನಿಮ್ಮನ್ನೇ ಕರಿತಿರೋದು, ಬನ್ನಿ ಜಿ ಅಂತ ಹೇಳ್ತಾನೆ. ಹೌದಾ, ಏನು ಕ್ಯಾ ಕ್ಯಾ ಅಂತ ಕೇಳ್ತಾರೆ. ಏನು ನೀನು ಕ್ಯಾ ಕ್ಯಾ ಅಂತ ಕೇಳ್ತಿದ್ಯಾ, ಏನು ನಿಮ್ಗೆ ಏನು ಹೇಳೋದು, ಏನು ಹೇಳಿದ್ರು ಅರ್ಥ ಆಗ್ತಿಲ್ಲ, ನೀವು ಯಾಕೆ ನನ್ನ ಮಾತನ್ನು ಯಾರು ನಂಬ್ತಾ ಇಲ್ಲ? ಅಲ್ಲಿರೋದು ರಾಮಾಚಾರಿ, ಕಿಟ್ಟಿ ಸತ್ತೋಗಿರೋದು, ಎಷ್ಟು ಸಲ ಹೇಳಿ ನಿಮಗೆ, ಅವನು ರಾಮಾಚಾರಿ ರಾಮಾಚಾರಿ ನೋಡಿ ಹೆಂಗೆ ಆಡ್ತಿದ್ದೀನಿ ನೋಡಿ ನಿಂತ್ಕೊಂಡು, ನೀವು ಅವನನ್ನೇ ಕಿಟ್ಟಿ ಕಿಟ್ಟಿ ಅಲ್ಲ ಅವನು ರಾಮಾಚಾರಿ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ನೀವು ಸಾಯಿಸಿರೋದು ಕಿಟ್ಟಿನ, ರಾಮಾಚಾರಿ ಅಲ್ಲ. ಅವರ ರಾಮಾಚಾರಿ ಅಲ್ಲಿ ಪಕ್ಕದಲ್ಲಿ ಕೂತಿದ್ರಲ್ಲ ಚಾರು, ಅವರಿಬ್ಬರು ಗಂಡ ಹೆಂಡ್ತಿ, ನಿಮ್ಮಿಬ್ರಿಗೂ ಚಳ್ಳೆ ಹಣ್ಣು ತಿನ್ನಿಸ್ಬೇಕು ನಿನ್ನ ಮಗುಗೆ ಅಂತ ಹೇಳ್ಬಿಟ್ಟು ನಾಟಕ ಉಟ್ಕೊಂಡು ಬಂದಿದ್ದಾರೆ. ಹೌದಾ, ನಿಜವಾಗ್ಲೂ ಅಂತ ಹೇಳ್ತಾರೆ. ಮಾಡ್ತೀನಿ ತಡಿ ಅವ್ರಿಗೆ ಅಂತ ಹೇಳ್ತೀಯ, ನೀನು ಹೇಳ್ತಿರೋದು ಏನಾದರೂ ಸುಳ್ಳು ಅಂತ ಗೊತ್ತಾಗಬೇಕು ಜೆಕೆ, ಆಮೇಲೆ ನಾನು ನಿನ್ನನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾರೆ. ರಾಮಾಚಾರಿ ಅಂತ ಹೇಳ್ಬಿಟ್ಟು ಸಕ್ಸೇನಾ ಒಳಗಡೆ ಬರ್ತಾರೆ. ಮಾನ್ಯತಾ, ಯಾಕೆ ಏನಾಯಿತು ಅಂತ ಕೇಳ್ತಾರೆ. ಕ್ಯಾ ಹೂವಾ, ಏನಾಯಿತು ಏನಾಯಿತು ಅಂತ ಎಲ್ಲರೂ ಕೂಡ ನೋಡ್ತಾರೆ. ನೋಡಿ ಈಗ ಸತ್ಯ ಎಲ್ಲ ಹೆಂಗೆ ಬಯಲಿಗೆ ಬರುತ್ತೆ ಅಂತ ಅನ್ಕೋತಿರ್ತಾನೆ ಜಿ ಕೆ. ಹಾಂ, ಸತ್ಯ ಬರುತ್ತೋ ಏನು ಬರುತ್ತೋ ಒಬ್ಬ ನೋಡೋಣ ಬಾ ಅಂತ ಹೇಳ್ತಾರೆ ಚರಣು. ಆಗ ನೀನು ಕಿಟ್ಟಿ ಅಲ್ಲ ರಾಮಾಚಾರಿ, ಸತ್ತೋಗಿರೋದು ಕಿಟ್ಟಿ, ನನಗೆ ಎಲ್ಲ ಸತ್ಯ ಗೊತ್ತಾಗಿದ್ದೆ, ನೀನು ರಾಮಾಚಾರಿಯಾಗಿ ವೇಷ ತೊಟ್ಕೊಂಡು ಇಲ್ಲಿ ಬಂದು ನಿಂತಿದ್ಯಾ ಅಂತ ಹೇಳ್ತಾರೆ. ಎಲ್ರಿಗೂ ಕೂಡ ಸ್ವಲ್ಪ ಕ್ಯಾ ಏನು ರಾಮಾಚಾರಿನ ರಾಮಾಚಾರಿನ ಇಲ್ಲಿ ನಿಂತಿರೋನು ಅಂತ ಮನೆ ಹತ್ರ ಕೂಡ ಕೇಳ್ತಾರೆ. ಹೌದು ಜಿ, ಇಲ್ಲಿ ನಿಂತಿರೋದು ರಾಮಾಚಾರಿ, ಕಿಟ್ಟಿ ಅಲ್ಲ, ಕಿಟ್ಟಿ ನಾ ನಾವು ಸಾಯಿಸಿದ್ದು ಅಂತ ಹೇಳ್ತಾರೆ. ಏನು ಸರ್, ಏನು ಹೇಳ್ತಿದ್ದೀರಾ ಸರ್ ನೀವು ಅಂತಾನೆ ರಾಮಾಚಾರಿ. ನಾನು ನಿಜವಾಗ್ಲೂ ಕಿಟ್ಟಿನೇ ಸರ್, ನಮ್ಮ ಅಣ್ಣನ ನಾನು ಯಾಕೆ ನೆನ್ಸ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ನಾ ಹಂಗಂತ ಅಂತ ಜೆ ಕೆ ಹೇಳ್ತಿದ್ದಾನೆ, ಇದೆಲ್ಲ ಸುಳ್ಳು ಅಂತ ನನಗೆ ಗೊತ್ತು ಅಂತ ಹೇಳ್ಬಿಟ್ಟು ಸಕ್ಸೇನಾ ಜೆ ಕೆಗೆ ಒಂದು ಮುಖದ ಮೇಲೆ ಹೊಡಿತೀನಿ. ಅಯ್ಯೋ ಯಾಕೆ ಸರ್, ಯಾಕೆ ಹೊಡೆದಿದ್ದೀರ ಹಿಂಗೆ, ಅಯ್ಯೋ ನನ್ನ ಮೂಗು ಮತ್ತು ಇಲ್ದಿರೋದನ್ನೆಲ್ಲ ಇಲ್ಲಿ ತಲೆ ಕೆಡ್ಸೋಕ್ಕೆ ಬರಬೇಡ ಆಯಿತಾ, ನಾವು ನಾವೇ ನಮ್ಮ ಕೈಯಾರೆ ಸಾಯಿಸಿದ್ದೀವಿ ರಾಮಾಚಾರಿನ, ಏನು ಮಿರಾಕಲ್ ಮಾಡಬೇಕು ಅಂತ ಇದೆಯಾ ನೀನು, ಏನು?
ಇಲ್ಲ ಜೀ ಒಪ್ಕೊಳ್ಳಿ, ಇದಿರೋದು ರಾಮಾಚಾರಿನೇ ಅಂತ ಹೇಳ್ತಾರೆ. ಸರ್ ನೀವು ಸ್ವಲ್ಪ ಸೈಡಿಗೆ ಬನ್ನಿ ಅಂತ ಹೇಳ್ಬಿಟ್ಟು ರಾಮಾಚಾರಿ ಮತ್ತೆ ಜೆಕೆಗೆ ಏನಂದ್ಕೊಡ್ತೀವಿ, ಯಾಕೆ ರಾಮಾಚಾರಿ ಆಗಿದ್ರೆ ಹೊಡಿತಿದ್ನಾ? ಇಲ್ಲ ತಾನೇ, ನಾನು ಕಿಟ್ಟಿ, ಅದಕ್ಕೋಸ್ಕರ ನಿನಗೆ ಗುಮ್ಮಿದ್ದು ಗೊತ್ತಾಯ್ತಾ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಪಾಪ ಮುರಾರಿ ರುಕ್ಮಿಣಿಗೆ ಚೆನ್ನಾಗಿ ಮೆಣಸಿನ್ಕಾಯಿನ ತಿನ್ನಿಸ್ತಾ ಇರ್ತಾನೆ. ಏನಿದು, ಏನು ತಂದಿದ್ಯಾ ಅಂತ ಕೇಳ್ತಾರೆ. ಆ ರಾಮಾಚಾರಿ ದೆವ್ವ ಹೇಳಿದೆ ನಿನಗೆ ಈ ಮೆಣಸಿನ್ಕಾಯಿ ಎಲ್ಲನೂ ಒಂದು ಬಿಡ್ದಂಗೆ ತಿನ್ಕೋಬೇಕಂತೆ, ಅದರಲ್ಲೂ ರೂಲ್ಸ್ ಇದೆ, ಅದಕ್ಕೆ ಅರ್ಧ ಗಂಟೆ ಇಲ್ಲ ಕಾಲು ಗಂಟೆ ಅಷ್ಟರೊಳಗೆ ಈ ಇಲ್ಲಿರುವಂಥ ಮೆಣಸಿನ್ಕಾಯಿ ಎಲ್ಲನೂ ತಿನ್ನಬೇಕಂತೆ, ಇಲ್ಲಾಂದರೆ ಮತ್ತೆ ಮೊದಲಿಂದ ತಿನ್ನಬೇಕಾಗುತ್ತಂತೆ, ಅದಕ್ಕೆ ಆದಷ್ಟು ಬೇಗ ನೀವು ತಿನ್ಬಿಡಿ ಅಂತ ಹೇಳ್ತಾರೆ. ಅಯ್ಯೋ ಆ ದೆವ್ವಗೆ ಇದೇ ಟಾಸ್ಕ್ ಕೊಡಬೇಕಿತ್ತಾ? ಹಾಂ ಹೌದು, ಅವ್ರು ಇನ್ನೊಂದು ಸಲ ಫೋನ್ ಮಾಡಿ ಕೇಳ್ತೀನಿ ಅಂತ ಕೇಳ್ತಾನೆ. ನಿಮಗೆ ಇದಾಗಲಿಲ್ಲ ಅಂತ ಅಂದರೆ ಮುಳ್ಳಿನ ಕೋಲು ತಗೊಬಂದು ನಿಮಗೆ ನೂರೈವತ್ತು ಸಲ ಹೊಡಿಬೇಕಂತೆ, ಹೊಡಿಲ್ಲ ಅಂತ ಕೇಳ್ತಿರ್ತಾರೆ. ಬೇಡ ಬೇಡ ನಾನು ಇದನ್ನೇ ತಿಂದ್ಬಿಡ್ತೀನಿ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಜೆ ಕೆ ರಾಮಾಚಾರಿ ಮಾತಾಡ್ಸೋಕ್ಕೆ ಬರ್ತಾರೆ. ಓ ರಾಮಾಚಾರಿ, ಇಲ್ಲ ನಾನೇನು ರಾಮಾಚಾರಿ ಅಂತ ಕೂಗಲ್ಲ, ಕಿಟ್ಟಿ ಕಿಟ್ಟಿ ಅಂತಲೂ ಕೂಗಲ್ಲ, ನಾನೇನು ಅವ್ರಾಗ ದಡ್ಡ ಅನ್ಕೊಬಿಟ್ಟಿದ್ಯಾ ಅಂತ ಹೇಳ್ತಾರೆ. ಮತ್ತು ಯಾರಪ್ಪ ನೀನು, ಯಾಕೆ ಹೀಗೆ ಆಡ್ತಿದ್ಯಾ ಅಂತ ಹೇಳ್ತಾರೆ. ನಾನು ನಿಜ ಹೇಳ, ನಾನು ನಿಜವಾಗ್ಲೂ ರಾಮಾಚಾರಿನೇ. ಹೌದಾ, ಮತ್ತೆ ರಾಮಾಚಾರಿ ಇದ್ದರೆ ನನ್ನ ಹತ್ರ ಹೇಳ್ತಿದ್ಯಾ? ನಾನು ನಿನ್ನ ಹತ್ರ ಹೇಳ್ದೆ ಇನ್ನು ಯಾರ ಹತ್ರ ಹೇಳಿ? ನೀನು ಅವ್ರಿಗೆ ಹೋಗಿ ನಿಜ ಹೇಳಿದ್ರು ಕೂಡ ಅವ್ರು ಅದನ್ನು ಒಪ್ಪಲ್ಲ, ಅದಕ್ಕೆ ನಾನು ನಿನ್ನ ಹತ್ರ ಹೇಳ್ತಿದ್ದೀನಿ ಅಂತ ಹೇಳ್ತಾರೆ. ಹಾಂ ಹೌದಾ, ಆಗ ನೀನು ನಿಜವಾಗ್ಲೂ ರಾಮಾಚಾರಿನೇನಾ? ಏನೋ ಏನು ಮಾಡ್ತೀಯಾ ನೋಡು, ಏನು ತಿಳ್ಕೊತೀಯಾ ಅಂತ ಅನ್ಕೋತಿರ್ತಾನೆ. ಇನ್ನೊಂದು ಕಡೆ ವಿವೇಕು ಕು ನವದೀಪ್ ಹತ್ರ ಬಂದ್ಬಿಟ್ಟು, ಡ್ಯಾಡ್ ನಾನು ಚಾರು ಹತ್ರ ಸ್ವಲ್ಪ ಮಾತಾಡಬೇಕು ಪರ್ಸನಲಾಗಿ, ನಿನ್ನೆ ಆಗಿದ್ದು ಆಗೋಯ್ತು, ಬೇಜಾರಾಯಿತು ಅಂತ ಹೇಳ್ತಿದ್ರೆ, ನೀನು ಮಾತಾಡಬೇಕಾ ಅಂತ ಕೇಳ್ತಾನೆ. ಆದರೂ ಅವಳು ಮದುವೆ ಆಗಿರೋ ಲೇಡಿ, ಅವಳ ಹೊಟ್ಟೆಯಲ್ಲಿ ಪಾಪು ಇದೆ, ಸೊ ಹುಷಾರಾಗಿ ಮಾತಾಡಬೇಕು, ನಿನ್ನ ಮಾತಿಂದ ಅವಳು ಫುಲ್ ಇಂಪ್ರೆಸ್ ಆಗಬೇಕು, ಆ ರೀತಿ ಮಾತಾಡಬೇಕು ಅಂತ ಅನ್ಕೋತಿರ್ತಾರೆ. ಸರಿ ಆಯಿತು, ನನ್ನ ಮಾತಿಂದ ಅವಳು ಫುಲ್ ಫಿದಾಗಬೇಕು, ಹಾಗೆ ಮಾತಾಡ್ತೀನಿ ಅಂತ ಅನ್ಕೋತಿರ್ತಾರೆ. ಆಗ ಕಿಟ್ಟಿ ಇದ್ದನು ಚಾರುಗೆ ಕಾಫಿನ ತಗೊಬಂದು ಕೊಡ್ತಾನೆ. ಮೇಡಮ್ ತಗೊಳ್ಳಿ ಅಂತ ಹೇಳ್ತಾರೆ. ನೀನು ನನಗಿಂತ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೀಯಾ ಕಿಟ್ಟಿ, ನನ್ನ ಮಗಳನ್ನ ತುಂಬ ಚೆನ್ನಾಗಿ ನೋಡ್ಕೋತೀಯ, ಅದಕ್ಕೆ ನಿನ್ನ ಬಾಡಿಗಾರ್ಡಾಗಿ ನಾನು ನೇಮಿಸಿದ್ದು ಅಂತ ಹೇಳ್ತಾರೆ. ಅಯ್ಯೋ ಮೇಡಮ್, ನೀವು ದುಡ್ಡು ಕೊಡ್ತೀರಾ, ನಾನು ಆ ಕೆಲಸ ಮಾಡ್ತೀನಿ ಬಿಡಿ, ಅಷ್ಟಕ್ಕೆಲ್ಲ ನೀವು ಇಷ್ಟೊಂದು ಹೋಗ್ಲಿಕ್ಕೆ ಮಾಡಬಾರ್ದು ಅಂತ ಹೇಳ್ತಾನೆ ಕಿಟ್ಟಿ. ಆಗ ನವದೀಪ್ ಮತ್ತು ವಿವೇಕ್ ಇಬ್ಬರು ಕೂಡ ಬರ್ತಾರೆ. ಏನು ಹೇಳಪ್ಪ ಅಂತ ಹೇಳ್ತಾರೆ. ನಾನು ಚಾರು ಜೊತೆ ಸ್ವಲ್ಪ ಪರ್ಸನಲಿ ಮಾತಾಡಬೇಕು ಆಂಟಿ, ನಿನ್ನೆ ತುಂಬ ಬೇಜಾರಾಯ್ತಲ್ಲ, ಹಾಗಾಗಿ ಇವತ್ತು ಸ್ವಲ್ಪ ಮಾತಾಡಬೇಕು ಅಂತ ಹೇಳ್ತಾರೆ. ಹೌದಾ, ಮಾತಾಡಿ, ಹಾಗೇನಿಲ್ಲ ಅಂತ ಹೇಳ್ತಾರೆ. ಮಾನ್ಯತಾ ಹೋಗಮ್ಮ ಮಾತಾಡ್ಕೊಂಬ, ಅಳಿಯಂದರು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಂತೆ ಅಂತ ಹೇಳ್ತಾರೆ. ಆಗ ಚಾರಿಗೆ ಸ್ವಲ್ಪ ಭಯನೇ, ನಿನ್ನೆ ಅವನು ನಡ್ಕೊಂಡಿದ್ದ ರೀತಿ ನೋಡಿ ಬೇಜಾರಾಗುತ್ತೆ. ಯಾಕಮ್ಮ ಏನು ಯೋಚನೆ ಮಾಡ್ತಿದ್ಯಾ ಬೇಬಿ, ಹೋಗು ಅಂತ ಕೇಳ್ತಾಳೆ. ಆಗ ರಾ ಕಿಟ್ಟಿ ಕಡೆ ನೋಡ್ತಾನೆ, ಅವನೇ ರಾಮಾಚಾರಿ ಅಲ್ವಾ, ಹೋಗಿ ಪರವಾಗಿಲ್ಲ ನಾನು ಇರ್ತೀನಿ ಅಂತ ಹೇಳ್ತಾರೆ. ಹ್ಞೂ ಸರಿ ಆಯಿತು, ನಾನು ಸ್ವಲ್ಪ ಕಾಫಿ ಕುಡ್ಕೊಂಡ್ಬಿಡ್ತೀನಮ್ಮ, ಕಾಫಿ ಕುಡಿದು ಹೋಗ್ತೀನಿ ಅಂತ ಹೇಳ್ತೀನಿ. ಅಷ್ಟೇ ತಾನೇ, ನೋ ಬೇಬಿ, ನಾನು ಎಷ್ಟೊತ್ತಾದ್ರೂ ನಿನಗೋಸ್ಕರ ಕಾಯ್ತೀನಿ ವಿವೇಕ್ ಹೇಳ್ತಾನೆ. ಅಷ್ಟರೊಳಗೆ ನಾನೊಂದು ಪೆಗ್ನ ಹಾಕೋತೀನಿ ಅಂತ ಹೇಳ್ತಾರೆ. ಏನೋ ಇನ್ನೂ ಒಂದು ಪೆಗ್ ಹಾಕೋತೀಯಾ? ಹಾಂ ಹೌದು, ಇನ್ನೇನು ಮಾಡೋಕ್ಕೆ, ಬೇಬಿ ಜೊತೆ ಮಾತಾಡಬೇಕಲ್ಲ, ಹಗ್ ಮಾಡಿಕೊಂಡು ಧೈರ್ಯ ಬೇಕಲ್ಲ, ಅದಕ್ಕೋಸ್ಕರ ಅಂತ ಹೇಳ್ತಾರೆ.
ಕಾಫಿನ ಕುಡಿದ್ಬಿಟ್ಟು ಅಲ್ಲಿಂದ ಹೊರಟಕ್ಕೆ ಅಂತ ಆದರೂ ಸ್ವಲ್ಪ ಬೇಜಾರಲ್ಲೇ ಇರ್ತಾಳೆ. ಆಗ ಕಿಟ್ಟಿ ಇದ್ದನು ಹಾಗೆ ಸನ್ನೆ ಮಾಡ್ತಾನೆ. ವಿವೇ ಜೆ ಕೆ ಇದ್ದರು ಅವರಿಬ್ಬರೇ ನೋಡ್ತಿದ್ದಾರೆ. ಅಯ್ಯೋ ಅಂತಿರ್ತಾರೆ. ಏ ಯಾಕೋ ಏನಾಯಿತು ಅಂತ ಕೇಳಿದಾಗ, ಅಯ್ಯೋ ನನ್ನ ಮೂಗು ನೋಯ್ತಿದೆ ಅಷ್ಟೇ ಮೇಡಮ್ ಅಂತ ಹೇಳ್ತಾರೆ. ಸರಿ ಆಯಿತು, ಹೋಗ್ಬಿಟ್ಟು ಮಾತಾಡಿ ಇಬ್ರು ಅಂತ ಕೇಳ್ತಾರೆ. ನವದೀಪು ಹೇಳ್ತಾನೆ, ಈ ಹೆಂಗೆ ಹುಷಾರಾಗಿ ಮಾತಾಡಬೇಕು ಗೊತ್ತಾಯ್ತಾ ಅಂತ ಹೇಳ್ತಾನೆ. ಇನ್ನೊಂದು ಕಡೆ ಮುರಾರಿ ರುಕ್ಮಿಣಿಗೆ ತುಂಬಾ ಟಾರ್ಚರ್ನ ಕೊಡ್ತಾ ಇರ್ತಾನೆ. ಅಯ್ಯೋ ನನಗೆ ಆಗ್ತಿಲ್ಲ ಮುರಾರಿ, ನನಗೆ ಹೊಟ್ಟೆ ಒಳಗೆಲ್ಲ ಉರಿ ಕಾಣಿಸ್ಕೊತಾ ಇದೆ ಅಂತ ಹೇಳ್ತಾರೆ. ನೀನು ಯಾಕೆ ಅಳ್ತಾ ಇದೀಯ? ನೀವು ತಿಂತಿರೋದು ನೋಡಿ ನನಗೆ ಕಣ್ಣೀರು ಬರ್ತಾ ಇದೆ, ಅದಕ್ಕೆ ಅದಕ್ಕೋಸ್ಕರ ನನಗೂ ಅಳು ಬರ್ತಿದೆ, ಆಗ್ತಿಲ್ಲ, ನನಗೆ ಹೊಟ್ಟೆ ಒಳಗೆಲ್ಲ ತುಂಬ ಉರಿತಿದೆ, ಆಗಲ್ಲ ಅಂತ ಹೇಳು ಮುರಾರಿ ಅಂತ ಹೇಳ್ತಿರ್ತಾರೆ. ಆಯಿತು, ಅವ್ರು ನೆಕ್ಸ್ಟು ಫೋನ್ ಮಾಡೋವರೆಗೂ ತಿನ್ಕೊಳ್ಳಿ, ಇನ್ನು ಹತ್ತೇ ನಿಮಿಷ ಇರೋದು, ಅಷ್ಟರೊಳಗೆ ಬೇರೆ ಟಾಸ್ಕ್ ಕೊಟ್ಟರೆ ಅಷ್ಟೇ. ಏನೋ ಬೇರೆ ಟಾಸ್ಕ್ ಕೊಡ್ತಾರಾ, ಅಯ್ಯೋ ನನ್ನ ಕೈಲಿ ಆಗಲ್ಲಪ್ಪ, ಇಷ್ಟಕ್ಕೆ ನನಗೆ ಸುಸ್ತಾಗಿ ಹೋಗಿದೆ ಅಂತ ರುಕ್ಮಿಣಿ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಕೋಣೆಗೆ ಕಿಚನ್ಗೆ ಹೋಗ್ತಾರೆ ರಾಮಾಚಾರಿ ಮತ್ತು ಚಾರು ಇಬ್ರು. ರಾಮಾಚಾರಿ ಇವಾಗ ಏನು ಮಾಡೋದು, ನನಗೆ ಆ ವಿವೇಕ್ನ ನೋಡಿದ್ರೆ ಸಾಕು ಮೈಯೆಲ್ಲ ಉರಿತೆ, ಇನ್ನು ಅವನ ಜೊತೆ ಹೋಗಿ ನಾನು ಹೇಗೆ ಮಾತಾಡಲಿ, ನಾನು ಹೋಗಲ್ಲ, ನೀನು ಬಿಟ್ಟಿದ್ರೆ ಸಾಕಾಯ್ತು, ನಾನು ಮುಖ ಮೂತಿ ಗೆಜ್ಬಿಟ್ಟು ಬರ್ತಿದ್ದೆ, ನೀವು ಹಾಗೆ ಮಾಡ್ತೀರಂತ ನನಗೆ ಗೊತ್ತು ಮೇಡಮ್, ಅದಕ್ಕೋಸ್ಕರ ಬೇಡ ಬೇಡ ಅಂತಿರೋದು, ನಾಟಕನೂ ಆಡಬೇಕು, ಎಲ್ಲನೂ ಮುಗಿಸ್ಬೇಕು, ಇನ್ನೇನು ಮಾಡೋದು, ಸರಿ ಬಿಡಿ, ನಮ್ಮ ಕೆಲಸ ಆಗಬೇಕು ಅಂತಂದರೆ ನಾವು ಸ್ವಲ್ಪ ಸಮಾಧಾನವಾಗಿ ಇರಬೇಕು ಮೇಡಮ್, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಆಯಿತಾ, ನಾವು ತಾಳ್ಮೆಯಿಂದ ಇದ್ದಷ್ಟು ನಮ್ಮ ಕಾರ್ಯನ ನಿರ್ವಹಿಸ್ಬೋದು. ಇವತ್ತಿನ ಸ್ಟೋರಿ ಇದು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.